ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಕಲ್ಯಾಣ ಪಟ್ಟಣಕ್ಕೆ ಆಗಮಿಸಿರ್ತಾರೆ. ಇಂದಿನ ರಾತ್ರಿ ತ್ರಿಪುರಾಂತಕರ ಮಠದಲ್ಲಿ ತಂಗಿ ನಾಳಿನ ಮುಂಜಾವು ಅನುಭವ ಮಂಟಪಕ್ಕೆ ಹೋಗೋಣ ಎನ್ನುವ ವಿಚಾರ ಮಹಾದೇವಿದಾಗಿರುತ್ತದೆ. ಇತ್ತ ಮಹಾಮನೆಯಲ್ಲಿ ಕೂಡ ಅಕ್ಕ ಮಹಾದೇವಿಯವರು ಕಲ್ಯಾಣ ಪಟ್ಟಣಕ್ಕೆ ಆಗಮಿಸಿರುವುದನ್ನು ಕೇಳಿ ಎಲ್ಲ ಶರಣ ಶರಣೆಯರು ಕೂಡ ಸಂತಸದಿಂದಿರ್ತಾರೆ. ಆಕೆಗೆ ನಾವು ಅದ್ಧೂರಿಯಾಗಿ ಸ್ವಾಗತವನ್ನ ಮಾಡೋಣ ಅನ್ನುವಂತಹ ಒಂದು ಕಲ್ಪನೆ ಅವರಿಗಿರುತ್ತೆ. ಆದರೆ ಪ್ರಭುದೇವರು ಯಾರೂ ಕೂಡ ಮಹಾದೇವಿಯವರನ್ನ ಹೋಗಿ ಕರೆದುಕೊಂಡು ಬರುವುದು ಬೇಡ, ವಿಶೇಷವಾಗಿ ಆದರಿಸುವುದು ಬೇಡ. ಅವರು ಅನುಭವ ಮಂಟಪಕ್ಕೆ ಬಂದಾಗ ಅವರ ಮೇಲೆ ನಾವು ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸೋಣ, ಆಕೆಗೆ ಎಷ್ಟು ಜ್ಞಾನವಿದೆ ಎಂಬುದನ್ನು ನಾವು ತಿಳಿಯಬೇಕು ಅಂದಾಗ ಶರಣರೆಲ್ಲರೂ ಕೂಡ ಸುಮ್ಮನಾಗ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಕ್ಷಣ ಕ್ಷಣಗಳನ್ನ ಎಣಿಸುತ್ತಾ, ನಕ್ಷತ್ರಗಳ ಚಲನೆಯನ್ನೇ ವೀಕ್ಷಿಸುತ್ತಾ ಮಹಾದೇವಿ ತ್ರಿಪುರಾಂತಕ ಮಠದ ಪೌಳಿಯಲ್ಲಿ ಮಲಗಿದಳು. ಇರುಳು ಸರಿದಂತೆಲ್ಲ ಆನಂದದ ಹೊನಲು ಉಕ್ಕತೊಡಗಿತು. ಬೆಳ್ಳಿಯ ಚುಕ್ಕಿ ದಿಗಂತದಲ್ಲಿ ಕಾಣಬರುತ್ತಲೇ ಮೇಲಕ್ಕೆದ್ದಳು. ವಿಧಿಗಳನ್ನು ಪೂರೈಸಿಕೊಳ್ಳುವಷ್ಟರಲ್ಲಿ ಉಷೆಯ ಆಗಮನವಾಗಿ ಕತ್ತಲೆಯ ಅವಕುಂಠನ ಸರಿಯತೊಡಗಿತ್ತು. ಆ ಮಂಗಳ ಮುಂಜಾವು ಆಹ್ಲಾದಕರವಾಗಿತ್ತು. ಇನ್ನೂ ಹೆಚ್ಚಿನ ಜನಸಂಚಾರ ಇರಲಿಲ್ಲ. ಮಠದ ಕಡೆಯ ಕೆರೆಯ ಭಾಗದಲ್ಲಿ ಜನರು ಬಂದು ಮೀಯಲಾರಂಭಿಸುತ್ತಿದ್ದರು. ಕೆರೆಯ ಒಂದು ನಿರ್ಜನ ಭಾಗಕ್ಕೆ ನಡೆಯತೊಡಗಿದಳು. ದೂರದ ಯಾತ್ರಿಕಳೊಬ್ಬಳು ತನ್ನ ಮಗಳನ್ನ ಕರೆದು ಕೆರೆಯ ದಂಡೆಯ ಮೇಲೆ ಬೆಲೆ ಬಾಳುವಂತಹ ಸೀರೆಯನ್ನ ಡಾಬು ಅಡ್ಡಿಕೆಗಳನ್ನ ಇಡಿಸುತ್ತಾ, ಇದನ್ನ ಎಚ್ಚರಿಕೆಯಿಂದ ಕಾಯ್ತಾ ಇರು, ನಂದಾದ ಬಳಿಕ ನೀನು ಮೇಯುವಿಯಂತೆ ಎಂದಳು. ದನಗಳನ್ನ ಮೈತೊಳೆಯಲು ಕೆರೆಗೆ ಬಂದಿದ್ದ ಹೆಂಗಸೊಬ್ಬಳು ಆ ಯಾತ್ರಿಕಳ ಮಾತುಗಳನ್ನ ಕೇಳಿ ತಲೆ ಎತ್ತಿ ಮುಗುಳ್ನಕ್ಕು ನುಡಿದಳು. ಅಕ್ಕ, ಕಲ್ಯಾಣ ಪಟ್ಟಣದಲ್ಲಿ ಇರುವವರೆಗೆ ಆ ಭೀತಿ ಬೇಡ. ಭಿಕ್ಷೆ ಬೇಡಿ ತಿನ್ನುವವರೇ ಇಲ್ಲಿ ಇಲ್ಲದಾಗ ಕದ್ದು ಒಯ್ಯುವವರು ಯಾರು ಬರಬೇಕು? ಪರರ ಸೊತ್ತನ್ನ ಮುಟ್ಟುವವರು ಬಯಸುವವರು ಇಲ್ಲಿ ಇಲ್ಲ. ಬಸವಣ್ಣನವರ ಕಾಯಕ ತತ್ವದಿಂದ ಇಲ್ಲಿ ಸಮೃದ್ಧಿಯ ಹಾಲಿನ ಹೊಳೆಯೇ ಹರಿಯುತ್ತಿದೆ. ಸಂತೃಪ್ತಿಯ ತೆಪ್ಪ ತೇಲುತ್ತಿದೆ. ಅದರಲ್ಲಿ ಕುಳಿತ ನಾವೆಲ್ಲ ಅಮೂಲ್ಯ ಸಿರಿವಂತರು.
ಮಹಾದೇವಿ ಆ ಸ್ತ್ರೀಯನ್ನ ದೂರದಿಂದಲೇ ದೃಷ್ಟಿಸಿದಳು. ಮುಖದ ಮೇಲಿನ ಅಪೂರ್ವ ಕಾಂತಿ ಶಾಂತಿಗಳು, ಹಣೆಯ ಮೇಲಿನ ವಿಭೂತಿ ಅವಳ ಮನವನ್ನ ಸೆಳೆದವು. ಅವ್ವ, ನಿಮ್ ಹೆಸ್ರೇನವ್ವ? ಆಗ್ಲೇ ಮಿಂದಾಯಿತೆ ಎಂದು ಆ ಆಗಂತುಕಳು ಶರಣೆಯನ್ನ ಕೇಳಿದಳು. ಬೆಳಗಾಗುವುದರಲ್ಲಿಯೇ ನಮ್ಮ ಸ್ನಾನ ಪೂಜೆ ಮುಗಿಯುವವು. ಹಾಲನ್ನ ಮಾರಾಟ ಮಾಡಿ ಬದುಕುವ ಗೌಳಿಗಿತ್ತಿ ಗೌರಮ್ಮ ನಾವು. ಈ ರಾಸುಗಳ ಮೈತೊಳೆದು ಹಾಲು ಹಿಂಡಿ ಬೇಗ ಬೇಗ ಹಾಲು ಹಂಚಿ ಅನುಭವಗೋಷ್ಠಿಗೆ ಹೋಗ್ಬೇಕು, ಅದಕ್ಕೆ ಇಷ್ಟು ಅವಸರ. ಆಕೆ ಹಸುವಿನ ಮೈಯುಜ್ಜುತ್ತಾ ಹೇಳಿದಳು. ಅನುಭವಗೋಷ್ಠಿ ಹಂಗಂದ್ರೇನು? ಮೀಯಲು ಸಿದ್ಧಳಾದ ಯಾತ್ರಿಕಳು ಕೇಳಿದಳು. ನಿಮ್ಗೆ ಗೊತ್ತಿಲ್ವೇ? ಮತ್ತೆ ಕಲ್ಯಾಣಕ್ಕೆ ಯಾತ್ರೆ ಬಂದಿರುವುದೇಕೆ? ಗೌರವ್ವ ಸೂಚಿಕದಿಂದ ಕೇಳಿದಳು. ನಮ್ ಹಿರಿಯರು, ಹಿರಿಯನೆಂದರೆ ಗಂಡ, ನಮ್ ಹಿರಿಯರು ಮಹಾಮನೆಗೆ ದೀಕ್ಷೆ ತಗೊಳಕ್ಕೆ ಅಂತ ನನ್ನನ್ನ ಕರ್ಕೊಂಡ್ ಬಂದವ್ರೆ. ಅವರು ಊರಾಗ ಇದ್ದಾಗ್ಲೂ ಅಷ್ಟೆ, ಏನೇನೋ ವಚನ ಅಂತ ಓದ್ತಾರೆ. ನಾನೂ ಬಸವಣ್ಣಪ್ಪನ ದರ್ಶನಕ್ಕೇ ಬಂದಿದ್ದೀನಿ. ಅವ್ವ, ಅಪ್ಪನವ್ರನ್ನ ಕಣ್ಣಿನಿಂದ ದರ್ಶಿಸಿದ್ರೆ ಸಾಲದು, ಅವರ ವ್ಯಕ್ತಿತ್ವವನ್ನ ಹೃದಯದಿಂದ, ಅವರ ವಿಚಾರವನ್ನ ಬುದ್ಧಿಯಿಂದ ದರ್ಶಿಸ್ಬೇಕು. ನೀವು ಬೇಗ ಬೇಗನೆ ಅಣಿಯಾಗಿ ಹೊರಡ್ರಿ. ಬೆಳಗಿನ ಎರಡನೇ ಜಾವಕ್ಕೆ ಗೋಷ್ಠಿ ಆರಂಭ ಆಗುತ್ತೆ. ಇಂದು ವಿಶೇಷ ಕಾರ್ಯಕ್ರಮವೂ ಇದೆ. ಗೌರವ್ವ ಹೇಳಿ ಆ ಹಸುಗಳನ್ನ ದಂಡೆಗೆ ತಂದು ಊರ ಕಡೆಗೆ ನಡೆದಳು. ಮಹಾದೇವಿಯು ಅವಸರದಿಂದ ನಿರ್ಜನ ತಾಣವನ್ನ ಹುಡುಕಿಕೊಳ್ಳುತ್ತಾ ಸಾಗಿದಳು. ಕೆರೆಯಲ್ಲಿಳಿದು ತನ್ನ ಸೀರೆಯನ್ನ ಕಳಚಿ ಒಗೆದುಕೊಂಡಳು. ಮೂರು ಪಕ್ಷಗಳಿಂದ ಒಂದೇ ಸಮನೆ ದಿನವೂ ಅದನ್ನೇ ಉಟ್ಟು ಅದೆಲ್ಲ ಜೀರ್ಣವಾಗತೊಡಗಿತ್ತು. ಉಟ್ಟುಕೊಂಡರೆ ಅಹುದೋ ಅಲ್ಲವೋ ಎಂಬಂತೆ ಮೈ ಮುಚ್ಚುತ್ತಿತ್ತೇ ಹೊರತು ಸರ್ವಾಂಗವನ್ನ ಮುಚ್ಚುತ್ತಿರಲಿಲ್ಲ. ಇಂಥ ಚಿಂದಿ ಚಿಂದಿಯಾದ ಹರಕು ಸೀರೆಯನ್ನ ಉಟ್ಟು ಅನುಭವ ಮಂಟಪಕ್ಕೆ ಹೇಗೆ ಹೋಗಲಿ? ಮನಸ್ಸು ಕ್ಷಣಕಾಲ ತೂಗಾಡಿತು. ಎಷ್ಟೋ ಜನರು ಸೀರೆಯನ್ನ ಕೊಡಲು ಮುಂದಾಗಿರಲಿಲ್ಲವೇ? ಮಹಾಗ್ರಾಮದ ಗೌಡರು ಮಿರುಗುವ ವಸ್ತ್ರವನ್ನ ಕೊಡಲು ಬಂದಿದ್ದರು. ನೀನೇ ನಿರಾಕರಿಸಿದೆ. ಮನಸ್ಸು ನೆನಪಿಸಿ ಹೇಳಿತು. ಅಹುದು, ವಿಲಾಸ ವಿರಕ್ತಿಗಳ ಹೋರಾಟದಲ್ಲಿ ಜಯಶೀಲಳಾಗಲು ದಿಗಂಬರಳಾದೆ. ವಸ್ತ್ರವನ್ನ ಉಡಲು ಇಚ್ಛಿಸಲಿಲ್ಲ.
ಮಸಣದಲ್ಲಿ ಕುಳಿತಾಗ ಗಾಳಿಗೆ ಹಾರಿ ಶಿವನೇ ಕಳಿಸಿದಂತೆನಿಸಿ ಅವನ ಅಮೃತ ಹಸ್ತದಿಂದ ಬಂದ ಅದನ್ನ ಉಟ್ಟೆ. ಈಗದು ಚಿಂದಿಯಾಗಿದೆ. ಆಗಲಿ, ನನ್ನ ಹರಕು ಸೀರೆಯನ್ನ ನೋಡಿ ಶರಣರೇನು ಹೊರದೂಡರು. ಚರ್ಮಚಕ್ಷುವಿನಿಂದ ಮಾನವರನ್ನ ಅಳೆಯುವಂತಹ ಕ್ಷುಲ್ಲಕರೇನಲ್ಲ ಅವರು. ಬಸವಣ್ಣನವರ ದಿವ್ಯ ಹಸ್ತದಿಂದ ಅನುಗ್ರಹಿಸಲ್ಪಟ್ಟ ವಸ್ತ್ರವನ್ನ ಪ್ರಸಾದವಾಗಿ ಪಡೆದು ಈ ದಿಗಂಬರತ್ವಕ್ಕೆ ಮಂಗಳ ಹಾಡುವೆ. ಮಹಾದೇವಿ ಆ ಸೀರೆಯನ್ನ ಹಿಂಡಿದಳು. ಅದು ಮತ್ತಷ್ಟು ಹರಿಯಿತು. ತನ್ನಲ್ಲಿ ತಾನೇ ಮುಗುಳ್ನಗುತ್ತ ಅದನ್ನ ಮೇಲಕ್ಕೆ ತಂದು ದಂಡೆಯ ಹಸಿರು ಹುಲ್ಲಿನ ಮೇಲೆ ಹರವಿದಳು. ಸೂರ್ಯನ ಕಿರಣಗಳು ಬೇಗನೆ ಒಣಗಿಸಿದರೆ ಹೋಗುವಾಗ ಉಡಬಹುದು ಎಂದು ಭಾವಿಸಿದಳು. ಮತ್ತೆ ಏರಿಯನ್ನ ಇಳಿದು ನೀರಿನಲ್ಲಿ ತನ್ನ ತಲೆಕೂದಲನ್ನ ತೋಯಿಸಿದಾಗ ನಡುಕ ಬಂದಿತು. ಮನೆಯಲ್ಲಿದ್ದಾಗ ಆಕೆಯ ದಟ್ಟವಾದ ಕೂದಲನ್ನ ತಿಕ್ಕಲಾರದೆ ಲಿಂಗಮ್ಮನ ಕೈ ಸೋಲುತ್ತಿದ್ದುದೂ ಉಂಟು. ಮಹಾದೇವಿ ತಾನೇ ಎರೆದುಕೊಂಡರೆ ತಿಕ್ಕಿಕೊಳ್ಳಲಾಗದೆ ಎಣ್ಣೆಯನ್ನ ಉಳಿಸಿಕೊಂಡು ಬಿಡುವಳು ಎಂದು ಸ್ವತಃ ತಿಕ್ಕುತ್ತಿದ್ದ ಲಿಂಗಮ್ಮ ವಿಶೇಷ ಎಚ್ಚರಿಕೆಯಿಂದ ಕೂದಲನ್ನ ಸಂರಕ್ಷಿಸುತ್ತಿದ್ದಳು. ತಲೆಯಲ್ಲಿ ನೀರು ಉಳಿದು ಶೀತವಾದೀತು ಎಂದು ಒಂದು ಹನಿಯೂ ಉಳಿಯದಂತೆ ಬಟ್ಟೆಯಿಂದ ಹಿಂಡಿ ತೆಗೆದು ಸಾಂಬ್ರಾಣಿ ಹೊಗೆಯಿಂದ ಕೆಂಡದ ಕಾವಿನಿಂದ ಕೂದಲನ್ನ ಒಣಗಿಸುತ್ತಿದ್ದಳು. ಆದರೆ ಈಗ ಒಂದೂವರೆ ತಿಂಗಳಿನಿಂದ ಕಾಲಕಾಲಕ್ಕೆ ಎಣ್ಣೆಯಿಲ್ಲ, ಅಭ್ಯಂಗನವಿಲ್ಲ, ತಣ್ಣೀರಿನಲ್ಲಿ ಎರೆಯುವಿಕೆ. ಆದರೂ ಕೂದಲಿನ ಕಾಂತಿ ಇಳಿದಿರಲಿಲ್ಲ. ಬಿಸಿಲಿನ ಸಂಪರ್ಕ ಹೊಂದಿ ಇನ್ನೂ ಕಳೆ ಏರಿದ್ದವು. ತಿಕ್ಕಿ ತಿಕ್ಕಿ ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಂಡು ಮಿಂದು ಮೇಲಕ್ಕೆ ಬಂದಳು. ಸೂರ್ಯನು ಅದೇ ಆಗ ಮುಖ ತೋರಿಸತೊಡಗಿದ್ದ. ಆರಲು ಹಾಕಿದ್ದ ಸೀರೆಯು ಹಸಿಯಿತ್ತು. ಪೂಜೆಯನ್ನ ಮುಗಿಸಿ ಉಟ್ಟರಾಯಿತು ಎಂದು ದಂಡೆಯ ಮೇಲಿದ್ದ ತುಂಬೆ ಹೂವುಗಳನ್ನು ಬಿಡಿಸಿಕೊಂಡು ಎತ್ತರವಾಗಿ ಬೆಳೆದ ಪೊದೆಯೊಂದರ ಮುಂದೆ ಪೂಜೆಗೆ ಕುಳಿತಳು. ಸೂರ್ಯಕಿರಣಗಳು ತಂಪಾಗಿದ್ದ ಮೈಯನ್ನ ಹಿತವಾಗಿ ಬಿಸಿ ಮಾಡತೊಡಗಿದವು. ಮನಸ್ಸು ಉಲ್ಲಾಸಕರವಾಗಿತ್ತು. ತನ್ನ ಬದುಕಿನ ಹೋರಾಟ, ಹೊಯ್ದಾಟ, ಸಂಕಷ್ಟಗಳ ಅಂಕ ಇಂದು ಮುಗಿಯಲಿದೆ ಎಂಬ ನೆನಪು ಸಂತಸದ ನೆಲೆಯಾಗಿತ್ತು. ಚನ್ನಮಲ್ಲಿಕಾರ್ಜುನ, ಶರಣರು ಮೆಟ್ಟಿದ ಧರೆ ಪಾವನವಾಗುವುದು, ಇದ್ದುದೇ ಕೈಲಾಸಪುರವಾಗುವುದು. ಪವಿತ್ರಾತ್ಮ ಬಸವಣ್ಣನವರು ತಮ್ಮ ಪುರುಷಮಯ ಪಾದವಿಟ್ಟ ಕಾರಣ ಜ್ಞಾನ, ಭಕ್ತಿ, ಕ್ರಿಯೆಗಳ ಸಂಗಮವಾಗಿ ಈ ಕಲ್ಯಾಣವು ಅವಿಮುಕ್ತ ಕ್ಷೇತ್ರವಾಯಿತು. ಇದಕ್ಕೆ ಆದಿಕಾರಣನಾದ ಸದ್ಗುರು ಸಂಗನ ಬಸವಣ್ಣನ ಪಾದಕ್ಕೆ ಹೃತ್ಪೂರ್ವಕವಾಗಿ ನಮಿಸುವೆ.
ಒಂದಲ್ಲ ಎರಡಲ್ಲ ಸಾವಿರಾರು ಲಕ್ಷಾಂತರ ವಿಭಿನ್ನ ಜನ್ಮಗಳನ್ನೆತ್ತಿ ಬಂದಿರುವೆ. ಶುಭ ಶುಭಗಳನ್ನ ಕಂಡಿರುವೆ, ಉಂಡಿರುವೆ. ಹಿಂದಿನದು ಏನಾದರೂ ಆಗಲಿ, ಈಗ ಮಾತ್ರ ವಿವೇಕಯುಕ್ತ ನರಜನ್ಮ ನೀಡಿದೆ. ಬದುಕನ್ನ ಹೊರೆ ಮಾಡುವ ನಾಸ್ತಿಕತೆ ಕೊಡದೆ ಮಲ್ಲಿಗೆಯ ಮಾಲೆಯಂತೆ ಸುವಾಸನೆಯುಕ್ತ ಮಾಡುವಂತಹ ಹರಭಕ್ತಿಯನ್ನ ಕೊಟ್ಟೆ. ಅದಕ್ಕೆ ಪೂರಕವಾಗಿ ಗುರು ಕಾರುಣ್ಯವನ್ನು ಕೂಡ ಉಡಿಸಿದೆ. ಇನ್ನು ಮಹಾಂತರ ಸನ್ನಿಧಿಗೆ ಕರೆದೊಯ್ದು ಅವರ ಸಂಘದ ಆನಂದವನ್ನ ಕರುಣಿಸುವೆ. ಅದಕ್ಕಾಗಿ ನೀನು ಕೊಟ್ಟ ಕಷ್ಟಗಳೆಲ್ಲವನ್ನ ಮರೆತು ನಿನ್ನನ್ನ ಕ್ಷಮಿಸಿ ಪ್ರೀತಿಸುವೆ ಚನ್ನಮಲ್ಲಿಕಾರ್ಜುನ ಎಂದು ಇಷ್ಟಲಿಂಗಕ್ಕೆ ಲಲ್ಲೆಗರೆದು ಮಾತನಾಡಿದಳು. ಈ ಸರಸ ಸಂಭಾಷಣೆ ಆನಂದದ ಭರದಲ್ಲಿ ಬಹಿರಂಗದ ಅರಿವು ಉಳಿಯದೆ ತನ್ಮಯಳಾಗಿದ್ದಳು. ಅನುಭವ ಮಂಟಪಕ್ಕೆ ಹೊರಡಲು ಮಹಾದೇವಿ ಬೆಳಗಿನ ಸ್ನಾನ ಪೂಜಾದಿಗಳನ್ನ ಬೇಗ ಬೇಗನೆ ಮುಗಿಸಿಕೊಳ್ಳಲು ಕೆರೆಯ ದಂಡೆಯನ್ನ ಸೇರಿರ್ತಾಳೆ. ಅಲ್ಲಿನ ಜನರ ಸಂಭಾಷಣೆಯನ್ನ ಕೇಳಿಸಿಕೊಂಡಿರ್ತಾಳೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.